ಗಜಮುಖ ನಿನ್ನ ಪಾದವ ನೆನೆವ.
ಯಕ್ಷಮಂದಾರ ಇದು ಯಕ್ಷ ಕಲಾವಿದರ ಸಾಧನೆ ಮತ್ತು ಜೀವನಗಾಥೆಯ ಅನಾವರಣ.
ಯಕ್ಷಗಾನ ಕಲಾವಿದರ ಪರಿಚಯ ಸರಣಿಯ ಎಲ್ಲ ವಿಡಿಯೋಗಳು ಮತ್ತು ಅತ್ಯುತ್ತಮವಾದ ಹಾಸ್ಯಮಯ ಮತ್ತು ಸತ್ವಭರಿತ ಯಕ್ಷಗಾನದ ವಿಡಿಯೋಗಳು ನಮ್ಮ ಯಕ್ಷಮಂದಾರ ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯವಿದೆ. ನಮ್ಮ ಚಾನೆಲ್ ಅನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ತೋರುವ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡುವ ಎಲ್ಲಾ ವಿಡಿಯೋಗಳ ಮಾಹಿತಿಗಳನ್ನು ಪಡೆಯಿರಿ. ನಮ್ಮ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇಂದಿನ ನಮ್ಮ ಯಕ್ಷ ಸಾಧಕರು ಯಕ್ಷ ಸ್ವರಸಿರಿ, ಸ್ನೇಹ ಸಂಜೀವಿನಿ, ರಸರಾಗ ಚಕ್ರವರ್ತಿ ಜಿ. ರಾಘವೇಂದ್ರ ಮಯ್ಯ ಹಾಲಾಡಿಯವರು. ಶ್ರೀಯುತರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಗೋರಾಜೆ ಶ್ರೀ ನಾಗಪ್ಪಮಯ್ಯ ಮತ್ತು ಸರಸ್ವತಿ ಅಮ್ಮನವರ ಪ್ರಥಮ ಪುತ್ರರಾಗಿ ದಿನಾಂಕ 15 ಅಕ್ಟೋಬರ್ 1968ರಲ್ಲಿ ಜನಿಸಿದರು. ಬಾಲ್ಯದಲ್ಲಿಯೇ ದಿವಂಗತ ಕಾಳಿಂಗನಾವಡರ ಪದ್ಯಗಳತ್ತ ಆಕರ್ಷಿತರಾದ ಇವರು ಕಿರಿಮಂಜೇಶ್ವರದ ತನ್ನ ಅಜ್ಜಿಯ ಮನೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಕಾಲದಲ್ಲಿ ತನ್ನ ಅಜ್ಜಿಯೊಂದಿಗೆ ಯಕ್ಷಗಾನ ಪ್ರದರ್ಶನ ನೋಡಲೂ ಹೋಗುತ್ತಿದ್ದರು. 15ನೆಯ ವಯಸ್ಸಿನಲ್ಲಿ 9ನೆಯ ತರಗತಿಯ ವಿದ್ಯಾಭ್ಯಾಸಕ್ಕೆ ವಿದಾಯ ಹೇಳಿ ಯಕ್ಷಗಾನ ಕ್ಷೇತ್ರದತ್ತ ಅಭಿರುಚಿ ಬೆಳೆಸಿಕೊಂಡ ಇವರು ದಿವಂಗತ ಪ್ರಾಚಾರ್ಯ ನಾರಾಯಣಪ್ಪ ಉಪ್ಪೂರರ ಶಿಷ್ಯರಾಗಿ ಸೇರಿಕೊಂಡು ಯಕ್ಷಗಾನದ ಭಾಗವತಿಕೆಯ ಜ್ಞಾನವನ್ನು ಪಡೆದುಕೊಂಡರು. ನಂತರ ಉಪ್ಪೂರರು ಗುರುಗಳಾಗಿದ್ದ ಹಂಗಾರಕಟ್ಟೆ ಯಕ್ಷಗಾನ ಕೇಂದ್ರದಲ್ಲಿ ರಂಗಕ್ಕೆ ಬೇಕಾದ ರಾಗ, ತಾಳ ಮತ್ತು ವಿವಿಧ ತಿಟ್ಟುಮಟ್ಟುಗಳ ಜ್ಞಾನವನ್ನು ಕರಗತ ಮಾಡಿಕೊಂಡರು. ನಂತರ ಗುರುಗಳಾದ ಉಪ್ಪೂರರು ಭಾಗವತರಾಗಿದ್ದ ಅಮೃತೇಶ್ವರಿ ಮೇಳದಲ್ಲಿ ಸಂಗೀತಗಾರರಾಗಿ ಯಕ್ಷ ಬದುಕನ್ನು ಪ್ರಾರಂಭಿಸಿ ಅಲ್ಲಿ 2 ವರ್ಷ ಸೇವೆ ಸಲ್ಲಿಸಿದ ಇವರು ನಂತರ ಸೌಕೂರು, ಹಾಲಾಡಿ, ಪೆರ್ಡೂರು, ಮಂಗಳದೇವಿ ಮತ್ತು ಸಾಲಿಗರಾಮ ಮೇಳದಲ್ಲಿ ಸೇರಿದಂತೆ ಸುದೀರ್ಘವಾಗಿ 38 ವರ್ಷಗಳಿಂದ ಯಕ್ಷಗಾನ ರಂಗದಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ದಿವಂಗತ ಶ್ರೀ ಜಿ.ಆರ್. ಕಾಳಿಂಗನಾವಡರ ನಿಧನದ ನಂತರ ಯುವ ಯಕ್ಷಗಾನ ಪ್ರೇಮಿಗಳನ್ನು ರಂಗದತ್ತ ಆಕರ್ಷಿಸಿದ ಕೀರ್ತಿ ಮಯ್ಯರಿಗೆ ಸಲ್ಲುತ್ತದೆ.
ದಿವಂಗತ ಕಾಳಿಂಗ ನಾವಡರೊಂದಿಗೆ ಯಕ್ಷಗಾನ ತಿರುಗಾಟವನ್ನು ನಡೆಸಿದ ಇವರು ನಾವಡರಿಂದ ಅನೇಕ ರಂಗ ಕೌಶಲ್ಯಗಳನ್ನು ತಿಳಿದುಕೊಂಡರು. ಈಗಲೂ ಕೂಡ ದಿವಂಗತ ಕಾಳಿಂಗ ನಾವಡರ ಮೇಲೆ ಅಪಾರವಾದ ಅಭಿಮಾನವನ್ನು ಇರಿಸಿಕೊಂಡಿರುವ ಮಯ್ಯರು ಕಾಳಿಂಗ ನಾವಡರ ಶೈಲಿಯನ್ನೇ ಅನುಸರಿಸಿದರೂ ಕೂಡ ತನ್ನದೇ ಆದ ಶೈಲಿಯನ್ನು ಪ್ರವರ್ತಿಸಿ ಅನೇಕ ಯುವ ಭಾಗವತರು ತನ್ನನ್ನು ಅನುಸರಿಸುವಂತೆ ಮಾಡಿದರು. ದಿವಂಗತ GR ಕಾಳಿಂಗನಾವಡರಂತೆ ರಂಗಮಂಚದಲ್ಲಿ ಗಂಭೀರವಾಗಿ ಕುಳಿತುಕೊಳ್ಳುವ ಇವರು ತಾಳ ಹಿಡಿಯುವ ಶೈಲಿ ಮತ್ತು ತಾಳ ಹೊಡೆಯುವ ಶೈಲಿ ನಾವಡರನ್ನು ನೆನಪಿಸುತ್ತದೆ. ಹಾಸ್ಯ ಕಲಾವಿದರನ್ನು ಕೂಡ ಗಂಭೀರತೆಯ ತಿಳಿ ಹಾಸ್ಯದ ಮೂಲಕವೇ ಮಾತಿಗೆಳೆಯುವ ಮಯ್ಯರು ಯಕ್ಷರಂಗದ ಚೌಕಟ್ಟನ್ನು ಮೀರಿ ವ್ಯವಹರಿಸುವವರಲ್ಲ. ಚೌಕಿ ಮನೆಯಲ್ಲಿ ಅತ್ಯಂತ ಆಪ್ತರಾಗಿ ಸಹ ಕಲಾವಿದರೊಂದಿಗೆ ವ್ಯವಹರಿಸುವ ಇವರು ರಂಗದಲ್ಲಿ ಮಾತ್ರ ಶಿಸ್ತು ಮತ್ತು ಸಮಯ ಪ್ರಜ್ಞೆಯನ್ನು ಹೊಂದಿದ್ದು ಗಂಭೀರವಾಗಿಯೇ ಕಲಾವಿದರಿಗೆ ಸೂಚನೆ ನೀಡಿ ಪ್ರಸಂಗವನ್ನು ಯಶಸ್ವಿಗೊಳಿಸಬಲ್ಲ ಸಾಧಕ ಭಾಗವತರು. ಅತ್ಯಂತ ಸರಳ ಸ್ವಭಾವದ ಮಯ್ಯರು ಸದಾ ಸ್ನೇಹಶೀಲ ಸ್ವಭಾವದವರು. ಸುದೀರ್ಘ ಯಕ್ಷ ಜೀವನದಲ್ಲಿ ಇವರು ಸಂಪಾದಿಸಿದ ಆಸ್ತಿ ಅಂದರೆ ಅದು ಕಲಾಭಿಮಾನಿಗಳ ಪ್ರೀತಿ ಮಾತ್ರವೇ ಎಂದು ನಿಸ್ಸಂಶಯವಾಗಿ ಹೇಳಬಹುದು. ಪ್ರಸಿದ್ಧ ಕಲಾವಿದರೆಂಬ ಅಹಮಿಗೆ ಒಳಗಾಗದ ಇವರು ಅನೇಕ ಕಲಾವಿದರನ್ನು ಯಕ್ಷರಂಗದಲ್ಲಿ ಬೆಳೆಸುತ್ತಾ ಅನೇಕ ಕಲಾವಿದರಿಗೆ ತನ್ನಿಂದಾದ ಸಹಾಯ ಹಸ್ತವನ್ನು ಚಾಚುತ್ತಾ ಬಂದಿದ್ದಾರೆ. ತಮ್ಮ ಭಾಗವತಿಕೆಯ ಕಾಲದಲ್ಲಿ ಕಿರಿಯ ಕಲಾವಿದರಿಗೆ ಹೆಚ್ಚಿನ ಅವಕಾಶವನ್ನು ನೀಡಿ ಅವರನ್ನು ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ದಿವಂಗತ ಕಾಳಿಂಗ ನಾವಡರ ನಂತರ ಸಾಲಿಗ್ರಾಮ ಮೇಳಕ್ಕೆ ಹೆಸರು ತಂದುಕೊಟ್ಟವರಲ್ಲಿ ಮಯ್ಯರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕೇವಲ ಭಾಗವತನಾಗಿ ಮಾತ್ರವಲ್ಲದೆ ಸಮರ್ಥ ರಂಗ ನಿರ್ದೇಶಕ ಮತ್ತು ಚತುರ ಯಕ್ಷ ಸಂಘಟಕರಾಗಿಯೂ ಗುರುತಿಸಿಕೊಂಡಿದ್ದಾರೆ. ಕನ್ನಡ ಯಕ್ಷಗಾನದ ಕ್ಯಾಸೆಟ್ ಲೋಕದಲ್ಲಿ ಹೊಸ ಕ್ರಾಂತಿಯನ್ನು ಸೃಷ್ಟಿಸಿದ ಇವರು ಕುಂದಾಪುರ ಕನ್ನಡದ ಅನೇಕ ಹಾಸ್ಯ ಪ್ರಸಂಗಗಳ ಧ್ವನಿ ಸುರುಳಿಗಳಲ್ಲಿ ಹಾಡಿ ತನ್ನ ಗಾನ ಮಾಧುರ್ಯವನ್ನು ವಿಶ್ವದಾದ್ಯಂತ ಪಸರಿಸಿದ್ದು ಮಾತ್ರವಲ್ಲದೆ ಯಕ್ಷ ರಸಿಕರ ಪಾಲಿನ ಸ್ಟಾರ್ ಭಾಗವತರಾಗಿ ಗುರುತಿಸಿಕೊಂಡವರು. ಯಕ್ಷಗಾನ ರಂಗದಲ್ಲಿ ಮೇರು ಭಾಗವತರಾಗಿ ಮೆರೆದ ಇವರು ದೇಶ ವಿದೇಶಗಳಲ್ಲಿ ಸಂಚರಿಸಿ ಅಪಾರ ಅಭಿಮಾನಿಗಳನ್ನು ಸಂಪಾದಿಸಿದ್ದಾರೆ. ಇವರ ಸಾಧನೆ ಮತ್ತು ಕಲಾ ತಪಸ್ವಿಗೆ ಸಂದ ಪ್ರಶಸ್ತಿ ಪುರಸ್ಕಾರಗಳು ಹಲವಾರು. ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದು, ಕಲಾ ವಲಯದಲ್ಲಿ ಅಜಾತ ಶತ್ರುವಾಗಿ ಮೆರೆದ ಇವರು ಲಕ್ಷಾಂತರ ಕಲಾಭಿಮಾನಿಗಳ ಪಾಲಿಗೆ ಅಚ್ಚುಮೆಚ್ಚಿನ ಭಾಗವತರು. ಪ್ರಸ್ತುತ ವೃತ್ತಿ ಮೇಳಗಳ ತಿರುಗಾಟಕ್ಕೆ ವಿರಾಮ ಹೇಳಿ ಅಲ್ಲಲ್ಲಿ ಅಭಿಮಾನಿಗಳ ಒತ್ತಾಯದಿಂದ ಅತಿಥಿ ಭಾಗವತರಾಗಿ ಗುರುತಿಸಿಕೊಂಡಿರುವ ಇವರು ಕೋಡಿ ವಿಶ್ವನಾಥ ಗಾಣಿಗ ಮತ್ತು ಇವರ ಸಂಚಾಲಕತ್ವದಲ್ಲಿ ಹುಟ್ಟು ಹಾಕಿದ ಹಾಲಾಡಿ ಶ್ರೀ ಮಹಾಗಣಪತಿ ಪ್ರವಾಸಿ ಯಕ್ಷಗಾನ ಮಂಡಳಿಯ ಮೂಲಕ ದೇಶದಾದ್ಯಂತ ಪ್ರದರ್ಶನವನ್ನು ನೀಡುತ್ತಿದ್ದಾರೆ.
ಬಾಳ ಸಂಗಾತಿಯಾದ ಶ್ರೀಮತಿ ಪಲ್ಲವಿ ಮಯ್ಯರೊಂದಿಗೆ ಸಂತೃಪ್ತ ಜೀವನವನ್ನು ನಡೆಸುತ್ತಿರುವ ಇವರು ದಿಶಣ ಮತ್ತು ಧನ್ವಿ ಎಂಬ ಮುದ್ದು ಮಕ್ಕಳನ್ನು ಪಡೆದಿದ್ದು, ಪ್ರಸ್ತುತ ಹಾಲಾಡಿ ಸಮೀಪದ ಗೋರಾಜೆಯಲ್ಲಿ ವಾಸವಾಗಿದ್ದಾರೆ. ಇವರಿಗೆ ಶ್ರೀ ಮಹಾಗಣಪತಿ ಮತ್ತು ಶ್ರೀ ಗುರು ನರಸಿಂಹದೇವರು ಆಯುರಾರೋಗ್ಯ ಸುಖ ಸಂಪತ್ತನ್ನು ನೀಡಿ ಕಾಪಾಡಲಿ ಎನ್ನುವುದು ನಮ್ಮ ಯಕ್ಷಮಂದಾರದ ಶುಭ ಹಾರೈಕೆ.
ವಿಷವು ನೋಯಿಸುವಂತೆ ಕೊಡುವುದಿನ ಈ ತಂಗೆ
ವಿಷಯ ಮೋಹಿಸುವಂತೆ
ಕೊಡುವುದೆಂಬೆ
ವಿಷಯ ಮೋಹಿಸುವಂತೆ
ಕೊಡುವುದೆಂಬೆ
ವಿಷಯವಿದು
ವಿಧಿಗತವು
ವಿಷಯವಿದು
ವಿಧಿಗತವು ಎನ್ನ ಮರೆವೋ ಎನ್ನ ಮರೆವೋ ಶ್ರೀಯಾಸನ ವಂಚನೆಯು
ಶಶಿಹಾಸನ.
ವಂಚನೆಯು
ಅಯ್ಯೋ ನನ್ನ
ಸೋನು ದೋಷಿಗನೆಲ್ಲ ನಾನೇ ಸಂಗತಿಗೆ ಸೋನು ದೋಷಿಗನೆಲ್ಲ ನಾನೇ ಸಂಗತಿಗೆ ಏನ ಮಾಡಲಿ ಈ ಹೀನ ಈ ಸ್ಥಿತಿಗೆ ಏನ ಮಾಡಲಿ ತಂದೆ ಹೀನ ಈ ಸ್ಥಿತಿಗೆ ಸೋನು ದೋಷಿಗನೆಲ್ಲ ನಾನೇ ಸಂಗತಿಗೆ.
ಎಲ್ಲ ವಿಷಯಗಳನ್ನು ಗಮನಿಸುವಾಗ.
ಜಯ ಮಂಗಲಂ ಶುಭ ಮಂಗಲಂ ನಿತ್ಯ ಮಂಗಲಂ ಶ್ರೀ ಭ್ರಮರಾಂಬಿಗೆ ಮಹಾಗಣಪಗೆ ಶ್ರೀ ಸುಬ್ರಹ್ಮಣ್ಯಗೆ ಮಹಾಲಕ್ಷ್ಮಿಗೆ ಮಂಗಲೋ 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 ಮಂಗಲೋ. ಶುಭ ಮಂಗಲೋ ಶುಭ ಮಂಗಲೋ.